ಆಧುನಿಕ ಸ್ಯಾಂಡಲ್ವುಡ್ ಎಂದು ಕರೆಯಲ್ಪಡುವ ಕರ್ನಾಟಕದ ಹೆಮ್ಮೆಯ Kannada Industry ಏನಂತ ಹೇಳಿ ಸ್ನೇಹಿತರೆ, ಒಂದು ಕಡೆ ಚಿತ್ರರಂಗ ಕುಸಿಯುತ್ತಿದೆ, ಇನ್ನೊಂದು ಕಡೆ ಚಿತ್ರರಂಗ ಎತ್ತರಕ್ಕೆ ಹೋಗುವ ಪ್ರಯತ್ನದಲ್ಲಿದ್ದಾರೆ. ಒಂದಿಷ್ಟು ವರ್ಷಗಳ ಹಿಂದೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇರುವ ಬೆಲೆ ಹೆಂಗಿತ್ತಂದರೆ, ಓ ಅದು ಕನ್ನಡ ಸಿನಿಮಾನ, ಸಣ್ಣ ಬಜೆಟ್ನಲ್ಲಿ ತಯಾರಾಗುವ ಸಿನಿಮಾಗಳಿದಾವ, ಆ ಚಿತ್ರರಂಗಕ್ಕೆ ಆರ್ಥಿಕ ಪರಿಸ್ಥಿತಿ ಬಂದಿದೆ, ಬರೀ ರೀಮೇಕ್ ಮಾಡುತ್ತಾರೆ ಎಂದು ಹೀಯಾಳಿಸುತ್ತಾರೆ. ನಿಮ್ಮ ಸಿನಿಮಾದಲ್ಲಿ ಬರೀ ನಾಯಕ ನಾಯಕಿಯರಿಗೆ ಕೊರತೆಗಳಿವೆ ಮತ್ತು ಒಂದು ವಾರ ಸಹ ಓಡುವುದಿಲ್ಲ ಸಿನಿಮಾ. ಒಂದಿಷ್ಟು ನೆಗೆಟಿವ್ ಸೈಡ್ ಆದರೆ ಅದೇ ಬಾಲಿವುಡ್ ನಟರು ಇವತ್ತು ಕನ್ನಡ ಚಿತ್ರರಂಗದ ಬಗ್ಗೆ ಹೊಗಳುತ್ತಾರೆ. ತುಂಬ ಬೇಡಿಕೆಯ ಇಂಡಸ್ಟ್ರಿ ಎಂದು ಸಹ ಕರೆಯುತ್ತಾರೆ. ಸಾವಿರ ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿದ ಚಿತ್ರರಂಗವೆಂದು ಹೊಗಳುತ್ತಾರೆ. ಕನ್ನಡ ಚಿತ್ರರಂಗದ ಇತಿಹಾಸ ನೋಡುವುದಾದರೆ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಭಗವತಿ ಪ್ರದರ್ಶನ ನಿರ್ಮಾಣದ ಸತಿ ಸುಲೋಚನ ಎಂಬ ಚಿತ್ರದಿಂದ ಪ್ರಾರಂಭವಾಗಿದೆ. ಅದ್ಭುತ ಸಾಹಸ, ಪೌರಾಣಿಕ ಕತೆ ಮತ್ತು ತಂತ್ರಜ್ಞಾನ ಹೊಂದಿರುವ ಚಿತ್ರವಾಗಿತ್ತು. ನಿರ್ದೇಶಕ ಯಾರು ಎಂದರೆ ಎ ವಿ ರಾವ್ ಎಂಬುವರು. ನಿರ್ಮಾಪಕರು ಯಾರು ಎಂದರೆ ಮಧುಕರ್ ಪಾಂಡುರಂಗ. ಈ ಚಿತ್ರೀಕರಣವು ಕೊಲ್ಲಾಪುರದಲ್ಲಿ ನಡೆದಿತ್ತು. ಈ ಚಿತ್ರರಂಗವು ಆ ಕಾಲಕ್ಕೆ ಸುಮಾರು ನಲವತ್ತು ಸಾವಿರ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣವಾಗಿತ್ತು. ಸ್ನೇಹಿತರೆ, ನಂತರ ಶುರುವಾಗಿದ್ದೇ ಡಾಕ್ಟರ್ ರಾಜ್ಕುಮಾರ್ ಯುಗ ಎಂದು ಸಹ ಕರೆಯಬಹುದು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಬಂಗಾರದ ಮನುಷ್ಯ ಚಲನಚಿತ್ರಕ್ಕೆ ಭಾರತ ಚಿತ್ರರಂಗದಲ್ಲೇ ಪ್ರಪ್ರಥಮ ಬಾರಿಗೆ ಸ್ವರ್ಣಕಮಲ ಪ್ರಶಸ್ತಿ ದೊರಕಿತು. ಆ ಚಿತ್ರರಂಗಕ್ಕೆ ಆ ಕಾಲಕ್ಕೆ ಆ ಪ್ರಶಸ್ತಿ ತುಂಬ ದೊಡ್ಡದು. ಇವಾಗಿನ ಬಾಲಿವುಡ್ ಅವರಿಗೆ ಆ ಪ್ರಶಸ್ತಿಯ ಬಗ್ಗೆ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ. ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತರ ಯುಗ ಏನಿದೆ ಸ್ನೇಹಿತರೆ, ಇದು ಒಂಥರ ಶ್ರೇಷ್ಠ ಯುಗ ಸಹ ಎಂದು ಕರೆಯಬಹುದು. ಈ ಕಾಲದಲ್ಲಿ ಮಹಾನ್ ಕಲಾವಿದರಾದ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಮತ್ತು ಶಂಕರ್ ನಾಗ್ನಂತಹ ಪ್ರಮುಖ ಕಲಾವಿದರಿದ್ದರು. ಅಂದಿನ ಚಿತ್ರ ನೋಡಲು ಬರುವ ಜನರು ಐವತ್ತರಿಂದ ನೂರು ಕಿಲೋಮೀಟರ್ನಷ್ಟು ಬರೀ ಕಾಲಲ್ಲೇ ನಡೆದುಕೊಂಡು ಬರುತ್ತಿದ್ದರು. ನೂರ ಎಂಬತ್ತರಿಂದ ಎರಡು ಸಾವಿರ ಇಸವಿ ಏನಿದೆ ಸ್ನೇಹಿತರೆ, ಇದನ್ನು ಬದಲಾವಣೆ ಯುಗ ಎಂದು ಸಹ ಕರೆಯಬಹುದು. ರವಿಚಂದ್ರನ್, ಡಾಕ್ಟರ್ ಶಿವರಾಜ್ ಕುಮಾರ್ ಮತ್ತು ರಮೇಶ್ ಅರವಿಂದ್ರಂತಹ ಪ್ರಮುಖ ನಟರಿದ್ದರು. ಇವರ ಒಂದೊಂದು ಹಾಡನ್ನು ಕೇಳಿದರೆ ಇವತ್ತು ಸಹ ಕಿವಿ ತಂಪಾಗಿ ಬಿಡುತ್ತವೆ.
ಚಿತ್ರರಂಗದಲ್ಲಿ ಒಂದಿಷ್ಟು ಸಮಸ್ಯೆ ಕೂಡ ಇದ್ದವು. ಬಜೆಟ್ ಸಮಸ್ಯೆ ಇತ್ತು. ಬೇರೆ ರಾಜ್ಯಕ್ಕೆ ಸ್ಪರ್ಧೆ ನೀಡಲು ಹಿಂದೆ ಉಳಿದಿತ್ತು. ಬೇರೆ ಭಾಷೆಗಳ ರೀಮೇಕು ಹೆಚ್ಚಾಗಿದ್ದವು. ಪ್ರಚಾರದ ಕೊರತೆ ಸಹ ನೋಡಬಹುದು. ಇಂಟರ್ನೆಟ್ ಆರಂಭಿಕ ದಿನಗಳಲ್ಲಿ ಚಿತ್ರರಂಗ ಹಿಂದೆ ಉಳಿದಿತ್ತು. ಗುಣಮಟ್ಟದ ಮತ್ತು ಬಲಿಷ್ಠವಾದ ನಿರ್ಮಾಣ ಸಂಸ್ಥೆ ಕೊರತೆ ಇತ್ತು. ಮಲ್ಟಿಪ್ಲೆಕ್ಸ್ಗಳಲ್ಲಿ ಬೇರೆ ರಾಜ್ಯದ ಸಿನಿಮಾಗಳೇ ಓಡುತ್ತಿದ್ದವು. ಹಿಂದಿ ಆಗಲಿ, ತೆಲುಗು ಆಗಲಿ ಮತ್ತು ತಮಿಳು ಕೂಡ ಓಡುತ್ತಿದ್ದವು. ಗಳನ್ನು ಅನುಭವಿಸಿ ಒಂದು ಗೋಲ್ಡನ್ ಸಿನಿಮಾದ ಮೂಲಕ ಮುನ್ನುಗ್ಗಿತು. ಎರಡು ಸಾವಿರದ ಆರು ಇಸವಿಯಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಮುಂಗಾರು ಮಳೆ ಚಿತ್ರ ಬಿಡುಗಡೆಯಾಗಿತ್ತು. ಈ ಸಿನಿಮಾವು ಕನ್ನಡ ಚಿತ್ರರಂಗದ ಯಶಸ್ವಿ ಚಿತ್ರಗಳಲ್ಲಿ ಒಂದಾಗಿತ್ತು. ಎರಡು ಸಾವಿರದ ಆರರ ಸಮಯದಲ್ಲಿ ಹೊಸ ಹಾದಿಯೇ ತೋರಿತ್ತು. ಈ ಚಿತ್ರದ ಹಾಡುಗಳು ಭಾರತದ ಅತ್ಯಂತ ಪ್ರಸಿದ್ಧವಾಗಿದ್ದವು. ಈ ಚಿತ್ರವು ಆಧುನಿಕ ಪ್ರೇಮಕಥೆಗೆ ಪರಿಣಾಮಕಾರಿಯಾಗಿತ್ತು. ಸುಮಾರು ಎಪ್ಪತ್ತೈದು ಕೋಟಿಗಿಂತಲೂ ಅಧಿಕ ಕಲೆಕ್ಷನ್ ಕೂಡ ಮಾಡಿತ್ತು. ಈ ಚಿತ್ರರಂಗಕ್ಕೆ ಅತ್ಯುತ್ತಮ ನಟ, ನಿರ್ದೇಶಕ, ಗಾಯಕ ಪ್ರಶಸ್ತಿ ಕೂಡ ದೊರಕಿತ್ತು. ಅಲ್ಲಿಂದ ನಮ್ಮ ಕನ್ನಡ ಚಿತ್ರರಂಗ ಹಿಂದೆ ಉಳಿದಿದ್ದೇ ಇಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಸ್ಫೋಟ ಉಂಟಾಯಿತು. ಅದೇನೆಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಕೆ ಜಿ ಎಫ್ ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಂತಾರ ಇವೆರಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದವು. ಈ ಎರಡು ಸಿನಿಮಾವು ಕನ್ನಡ ಚಿತ್ರರಂಗದ ದಿಕ್ಕನ್ನೇ ಬದಲಾಯಿಸಿಬಿಟ್ಟವು. ಸ್ವತಃ ಬಾಲಿವುಡ್ ನಟರೇ ಸಹ ಸಿಳ್ಳೆ ಹೊಡೆಯುವಂತೆ ಮಾಡಿದವು. ಕೆ ಜಿ ಎಫ್ ಚಾಪ್ಟರ್ one ಇನ್ನೂರ ಐವತ್ತು ಕೋಟಿ, ಕೆ ಜಿ ಎಫ್ ಚಾಪ್ಟರ್ two ಸಾವಿರದ ಇನ್ನೂರ ಐವತ್ತು ಕೋಟಿ, ಕಾಂತಾರ ನಾನ್ನೂರ ಐವತ್ತು ಕೋಟಿಗಿಂತಲೂ ಅಧಿಕ ಗಳಿಸಿದ್ದವು. ಕನ್ನಡ ಚಿತ್ರರಂಗದಲ್ಲಿ ದಾಖಲೆ ಮಾಡಿದ್ದವು. ಲೆಕ್ಕವಿಲ್ಲದಷ್ಟು ಪ್ರಶಸ್ತಿಗಳು ಮತ್ತು ಹಲವು ರೀತಿಯ ನಟನೆಯ ನಟರನ್ನು ನೀಡಿದೆ. ನಮ್ಮ ಚಿತ್ರರಂಗದಿಂದಲೇ ಹೋಗಿರುವ ಬಹಳಷ್ಟು ನಟರಿದ್ದಾರೆ. ಈ ಸಮಯದಲ್ಲಿ ಕನ್ನಡ ಮಾತನಾಡಲು ಸಹ ಯೋಚನೆ ಮಾಡುತ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿರುವ ಪ್ರಕಾರ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು. ಯಾವತ್ತಿದ್ದು.